ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು 1 ಲಕ್ಷ ಮುಖ್ಯಮಂತ್ರಿ ಬಹುಮಾನ ಕಟ್ಟಡ 1BHK flat ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. 2BHKದು ರೀಸೆಂಟಾಗಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ನಮಗೆ 1BHK flat ಏನು ಎಷ್ಟು ದಿನಕ್ಕೆ ಮೆಸೇಜ್ ಬರುತ್ತೆ ಅಂತ ಈಗ ಇತ್ತೀಚೆಗೆ ಅರ್ಜಿ ಹಾಕಂಥವ್ರು ಸಾಕಷ್ಟು ಕಮೆಂಟ್ಗಳಲ್ಲಿ ಕೇಳ್ತಾರೆ. 1BHK ಮತ್ತು 2BHK ಫ್ಲ್ಯಾಟ್ಗಳು ನಿಮಗೆ ಸಾಕಷ್ಟು ಸರಿ ಮಾಹಿತಿ ಕೊಟ್ಟಿದ್ದೀನಿ. ಬಟ್ ಇಲ್ಲಿ ಕಮೆಂಟ್ಗಳು ಜಾಸ್ತಿ ಆಗೋದ್ರಿಂದ ಒಬ್ಬರು ತೋರ್ಸೋಕ್ಕಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕಮೆಂಟ್ ಹೆಸರು ನಾನು ತೋರ್ಸೋಕ್ಕಲ್ಲ. ಹೀಗಾಗಿ ಅದಕ್ಕೊಂದು ಸಿಂಪಲಾಗಿ ನಿಮಗೆ ಒಂದು 2 ನಿಮಿಷಲ್ಲೇ ಒಳಗೆ ವಿಷಯ ತಿಳಿಸ್ಕೊಡ್ತೀನಿ. ನೋಡೋ, ನೀವು 1 ಲಕ್ಷ ಮುಖ್ಯಮಂತ್ರಿ 1BHK ಆಗಲಿ, 2BHK ಆಗಲಿ, ಯಾವುದೇ ಒಂದು ಅರ್ಜಿ ಸಲ್ಲಿಸಿದಾಗ ನಿಮಗೆ ಮೊಬೈಲಿಗೆ ಮೆಸೇಜ್ ಬರೋದು ಮಿನಿಮಮ್ಮು 20 ಡೇಸ್ ಆಗಿ ಒಂದು ತಿಂಗಳು, ಒಂದು ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳನ್ನ ವೆಯ್ಟ್ ಮಾಡಿ. ಯಾಕೆಂದರೆ ಇದು ಸಡನ್ಲಿ ನಿಮ್ಗೆ ಬರೋಲ್ಲ. ಯಾಕೆಂದರೆ ನೀವು ಹಾಕಿರುವಂಥ ಅರ್ಜಿ ಪರಿಶೀಲನೆ ಮಾಡ್ತಾರೆ. ನೀವು ಯಾವ್ದಾರ ನಿಗಮದಿಂದ, ಸರ್ಕಾರದಿಂದ ಸಬ್ಸಿಡಿ ಲೋನ್ ತಗೊಂಡಿದ್ದೀರೋ ಅಥವಾ ಯಾವ್ದಾರ ಸ್ಕೀಮಲ್ಲಿ ಸಾಲ ತಗೊಂಡಿದ್ರೆ, ಈ ಥರ ಅವರೆಲ್ಲ ನಿಮ್ಮ ಈ ಸರ್ಕಾರದ ಏನು ನಿಗಮಗಳಿದಾವೋ, ಸರ್ಕಾರದ ಯೋಜನೆಗಳು ಏನಿರ್ತೋ, ಅದರಲ್ಲಿ ನೀವು ಯಾವ್ದಾರ ತಗೊಂಡಿದ್ದೀರಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡ್ತಾರೆ ಮತ್ತು ನೀವು ಇನ್ಕಮ್ ಸರ್ಟಿಫಿಕೇಟಲ್ಲೂ ಸಹ ನಿಮಗೆ ಚೆಕ್ ಮಾಡ್ತಾರೆ. ಅವೆಲ್ಲ ಪಾಸ್ ಆದಮೇಲೆ ನಿಮಗೆ ಮೊಬೈಲಿಗೆ ಮೆಸೇಜ್ ಬರುತ್ತೆ. ನಿಮಗೆ ಈ ಥರ ರಾಜೀವ್ ಗಾಂಧಿ ವಸತಿ ನಿಗಮದಿಂದ 1BHK ಆಗಲಿ, 2BHK ಆಗಲಿ, ನೀವು ಸೆಲೆಕ್ಟ್ ಆಯ್ಕೆ ಆಗಿದ್ದೀರಾ, ನೀವು ಈ IDFC ಬ್ಯಾಂಕಲ್ಲೇ ಅಮೌಂಟು ಪೇ ಮಾಡಿ ಅಂತ ತಿಳಿಸಿರ್ತಾರೆ. ಬಟ್ ಅದೇ ನೀವು 1BHK ಆದರೆ 50,000 ರೂಪಾಯಿ ಕಟ್ಟಿಬಿಟ್ಟು ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ. ಅದೇ ಥರ 2BHK flat ಏನಾದ್ರು ಮೆಸೇಜ್ ಬಂದರೆ 3 ಲಕ್ಷ ರೂಪಾಯಿ ಕಟ್ಟಿ ನೀವು ಸ್ಟಾರ್ಟಿಂಗೆ ಬುಕ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್, ಒಟ್ಟಿನಲ್ಲಿ ಮಿನಿಮಮ್ ಒಂದು ತಿಂಗಳು ಒಳಗಡೆ ಬರ್ಬೋದು, ಒಂದೂವರೆ ತಿಂಗಳು ಒಳಗೆ ಆದಮೇಲೆ ಆದರೂ ಬರ್ಬೋದು. ಮಿನಿಮಮ್ ಒಂದೂವರೆ ತಿಂಗಳು ವೆಯ್ಟ್ ಮಾಡಿ. ಅಂದೂ ಬರಲಿಲ್ಲ ಅಂದರೆ ನೀವು ಒಂದ್ಸರಿ ಕಾವೇರಿ ಭವನ, ಮೆಜೆಸ್ಟಿಕ್ ಇರುವಂಥ ಕಾವೇರಿ ಭವನ ಹತ್ರ ಹೋಗಿ ವಿಸಿಟ್ ಮಾಡಿ. ಬೇಕಾದ್ರೆ ಅಡ್ರೆಸ್ಸು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ಅಲ್ಲಿ ವಿಸಿಟ್ ಮಾಡಿ. ಹೆಲ್ಪ್ಲೈನ್ ಫೋನ್ ನಂಬರು ಸಹ ಇದರಲ್ಲಿರುತ್ತೆ. ಅಲ್ಲಿ ಫೋನ್ ಕಾಲ್ ಮಾಡಿ ಅಥವಾ ನೀವು ಅಲ್ಲೇ ಖುದ್ದಾಗಿ ಒಂದು ಒಂದು ದಿವಸ ಹೋಗಿ ಆ ಎಲ್ಲ ಅರ್ಜಿ ನೀವೇನು ಹಾಕಿರ್ತೀರ ಅಪ್ಲಿಕೇಶನ್ ತಗೊಂಡೋಗಿ. ಮೇನು ಆ ಅಪ್ಲಿಕೇಶನ್ನ ತಗೊಂಡೋದ್ರೆ ನೀವು ಅಲ್ಲೇ ಚೆಕ್ ಮಾಡಿಕೊಡ್ತಾರೆ. ನಿಮ್ಮದು ಅರ್ಜಿ ಯಾವ ರೀತಿ, ಯಾವ ಸ್ಥಿತಿಯಲ್ಲಿದೆ ಅನ್ನೋದು ನಿಮಗೆ ಕ್ಲಿಯರಾಗಿ ತಿಳಿಸ್ತಾರೆ. ಇಲ್ಲ ಓಕೆ ಆಗಿದೆ, ರಿಜೆಕ್ಟ್ ಆಗಿದೆ ಅಂತ ತಿಳಿಸ್ತಾರೆ. ಒಂದು ತಿಂಗಳು ಮೇಲ್ಪಟ್ಟು ನೀವು ಹೋಗಿ ಅದರೊಳಗೆ ನೀವು ಹೋಗಕ್ಕೋಗ್ಬೇಡಿ. ಯಾಕೆಂದರೆ ಅಷ್ಟರೊಳಗೆ ಮೆಸೇಜ್ ನಿಮ್ಗೆ ಏನಾರ ಬಂದರೆ, ಓಕೆ ಆಗಿದರೆ ಬರುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಸದ್ಯಕ್ಕೆ ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮಗೆ ಈ ಕಾವೇರಿ ಭವನದ್ದು ಇಲ್ಲಿ ಅಡ್ರೆಸ್ಸು ಸಹ ನಿಮ್ಮ ಸ್ಕ್ರೀನ್ ಮಾಡ್ತೀವಿ. ಹೆಲ್ಪ್ಲೈನು ಸಹ ಇಲ್ಲಿ ನಂಬರ್ ಇರುತ್ತೆ. ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಹೋಗ್ಬೋದು ಅಂತ ಹೇಳ್ತೀವಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.